ವೀಕ್ಷಕರೇ, ಬನವಾಸಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಅಧ್ಯಕ್ಷರಾದ ರಂಗಣ್ಣನವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
G K. Ranganna, son of Kempegowda,
ಹ್ಞೂ. ಹ್ಞೂ.
ಜೋರಾಗಿ ಮಾತಾಡಿ.
Godur.
ನೀವು ಇವಾಗ ಅಧ್ಯಕ್ಷರಾಗಿದ್ದೀರಾ
ನಾವು ಇನ್ನು 6 ತಿಂಗಳಿಂದ ಅಧ್ಯಕ್ಷ ಆಗಿದ್ದೀವಿ.
ಬನವಾಸಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ.
ಬನವಾಸಿ ಕೃಷಿ ಪ್ರಸಾದ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿದ್ದೀವಿ.
ಹ್ಞೂ. ಹಾಂ, ನಿಮ್ಮ ಅವಧಿನಲ್ಲಿ ಏನೇನು ಕೆಲಸ ಮಾಡಿಸ್ಬೇಕು ಅಂತ ಇದ್ದೀರಾ ಸರ್?
ಈಗ ಅವಧಿಯಲ್ಲಿ, ನಮ್ಮ ಅವಧಿಯಲ್ಲಿ ಈಗ ಮಾಡಿಸ್ಬೇಕಾಗಿರೋದು ಬಾತ್ರೂಮ್ ಮಾಡಿಸ್ಬೇಕು.
ಹ್ಞೂ. ಹ್ಞೂ.
ಮತ್ತು ಆ ರೇಷನ್ನು ಇವರೆಲ್ಲ ತಗೊಂಡು ಇದು ಮಾಡ್ತಾವ್ರಲ್ಲ, ಅವರಿಗೆಲ್ಲ ನಿಂತ್ಕೊಳ್ಳೋಕ್ಕೆ ಜಾಗ ಇಲ್ಲ.
ಹ್ಞೂ. ಹ್ಞೂ.
ಅದಕ್ಕೊಂದು ಸೀಟ್ ಹಾಕ್ಸ್ಬೇಕು, ಒಂದು ಮನೆ ಅಂತರ ಮಾಡಬೇಕು.
ಹ್ಞೂ. ಹ್ಞೂ.
ಅದು ಬಿಟ್ಟರೆ ಇಲ್ಲಿ ಕೃಷಿಗೆ ನಾವು ಈಗ ಒಂದು 60 ಲಕ್ಷ ಏನೋ ಲೋನ್ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಅದನ್ನು ಜನಗಳಿಗೆಲ್ಲ ಸ್ಪಂದಿಸಬೇಕು. ತಿರುಗಿ ಮತ್ತೆ ಹಾಲು ಉತ್ಪಾದನಾ ಸಹಕಾರ ಸಂಘಕ್ಕೆ ಸಂಘ ಮಾಡಿದ್ರೆ ಅವ್ರಿಗೊಂದು 60 ಲಕ್ಷ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಅವರಿಗೆಲ್ಲ ಸಹಕಾರ ಮಾಡಬೇಕು. ಇನ್ನು ಮುಂದೆ ಅವರಿಗೆಲ್ಲ ವ್ಯವಸ್ಥೆಗಳನ್ನ ಅನುಕೂಲತೆ ಮಾಡಬೇಕು.
ಈ ಸಂಸ್ಥೆ ಲಾಭದಲ್ಲಿದೆಯಾ ನಷ್ಟದಲ್ಲಿದೆಯಾ ಸರ್ ಈಗ?
ಈಗ ನಷ್ಟದಲ್ಲೇ ಇದೆ, ಲಾಭದಲ್ಲಿಲ್ಲ.
ಹೇಗೆ?
ಹೇಗೆ ಅಂದರೆ ಮುಂದಿನಿಂದ ಏನು ಮಾಡಿದಾರೋ ಗೊತ್ತಾಗಲಿಲ್ಲ.
ಹ್ಞೂ.
ಈಗ ನಾವು 6 ತಿಂಗಳಿಂದ ಈಚೆಗೆ ಬಂದ ಮೇಲೆ ಈಗ ಇಷ್ಟನ್ನು ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಸರ್, ವಸೂಲಾತಿ ಹೇಗೆ ಮಾಡ್ತಾರೆ?
ವಸೂಲಾತಿ ಏನು ಮಾಡ್ತಾರೆ ಅಂತಂದರೆ, ಇದು ಇಲ್ಲಿಂದ ಯಾರಿಂದನೂ ಇದು ತಗೋತಾರೆ. ಸುಸ್ತಿ ಆಗಿದೆಯಲ್ಲ, ಆ ಸುಸ್ತಿದಾರರಿಗೆ ನಿಮ್ಮಂಥವ್ರ ಸಹಾಯದಿಂದ ಅವರು ಸುಸ್ತಿದಾರನ ಇದು ಮಾಡಿ ಅದನ್ನು ವ್ಯವಸ್ಥೆಗಳು ಮಾಡ್ತಾ ಇದ್ದೀವಿ.
ಶ್ರೀಶಕ್ತಿ ಅವ್ರಿಗೆ ಏನ್ ಕೊಡ್ತೀರಾ ಸರ್? ಎಷ್ಟು ಲಕ್ಷ ಗಂಟ ಕೊಡ್ತೀರಾ?
ಸ್ತ್ರೀಶಕ್ತಿಯವರಿಗೆ ಅವರ ಸಂಘಕ್ಕೆ 10 ಜನ ಇದ್ದರೆ 10 ಲಕ್ಷ, 15 ಜನ ಇದ್ದರೆ 15 ಲಕ್ಷ.
ಅದ್ ಹೇಗ್ ವಸೂಲಾತಿ ಮಾಡ್ತೀರಾ?
ಅವರು ತಿಂಗಳಿಗೂ ನಮಗೆ ಅದನ್ನು ಇಂಟ್ರೆಸ್ಟ್ ಅವರೆಲ್ಲ ಸಂಘದವ್ರು ಇದು ಮಾಡಿ ಅದನ್ನು ಕಳಿಸ್ತಾರೆ.
ಬಡ್ಡಿ ಯಾವ ತರ ಅವ್ರಿಗೆ?
ಬಡ್ಡಿ ಏನಿಲ್ಲ, ಅವರೇನು 1% ಏನೋ ಬಡ್ಡಿ ತಗೊಂಡೇ ವ್ಯವಸ್ಥೆ ಮಾಡ್ತಾರೆ.
ನಿಮ್ಮಿದ್ರಲ್ಲಿ ಒಡವೆ ಏನಾದ್ರು ಇಟ್ಕೊಳ್ಳೋದಿದ್ಯಾ ಸರ್?
ಬ್ಯಾಂಕ್ನಲ್ಲಿ ಇಟ್ಕೊತಾರೆ, ಇಲ್ಲೇನು ಇಟ್ಕೊಳ್ಳೋವಂಥದ್ದೇನಿಲ್ಲ. ಇದು ಮರಳವಾಡಿ ಬ್ಯಾಂಕ್ ಇದೆಯಲ್ಲ, ಆ ಬ್ಯಾಂಕ್ನಲ್ಲಿ ಒಡವೆ ಇಟ್ಕೊತಾರೆ.
ಮುಂದೆ ನೀವೇನ್ ಮಾಡ್ಬೇಕು, ನಿಮ್ಮ ಶಾಶ್ವತವಾಗಿ ಕೆಲಸ ಅನ್ಕೊಂಡಿದ್ದೀರಾ?
ನಾವು ಇನ್ನು ಮುಂದೆ ಏನು ಮಾಡಬೇಕು, ಸೊಸೈಟಿ ಚೆನ್ನಾಗಿ ನಡೆಸ್ಕೊಂಡು ಹೋಗಬೇಕು. ಏನೇನು ಹೆಚ್ಚು ಕಮ್ಮಿ ಆಗಿದೆ ಅದು ತಿದ್ದುಕೊಂಡು ಇವ್ರನ್ನೆಲ್ಲ ಗಮನಕ್ಕೆ ಹರಿಸಿ ಇನ್ನೂ ಹೊಸ ಸೆಕ್ರೆಟ್ರಿಗಳನ್ನ ಅವ್ರ ಜವಾಬ್ದಾರಿಗೆ ತಗೊಂಡು ಈ ಸೊಸೈಟಿಲಿ ನಮ್ಮ ಈ ಆಡಳಿತದಲ್ಲಿ ಅವರೆಲ್ಲ ಅವ್ರನ್ನೂ ಜವಾಬ್ದಾರಿ ತಗೊಂಡು ನಮ್ಮ ರೈತರ ಪರವಾಗಿ ನಾವು ಅವ್ರನ್ನೆಲ್ಲ ಸಹಕರಿಸಿ ಅವ್ರಿಗೇನು ಅನುಕೂಲ ಮಾಡಬೇಕು ಮಾಡ್ತೀವಿ.
ಸರ್, ನಿಮ್ಮ ಸಂಘ ಲಾಸ್ ಆಗಿದ್ದಾರೆ ಮಾಡಿದ್ದಾರಲ್ಲ, ಅವ್ರಿಗೆ ಏನು ಮೇಲೆ ಕ್ರಮ ಕೈಗೊಂಡಿದ್ದೀರಾ?
ಅವರು ಏನು ಸಂಘದಲ್ಲಿ ಲಾಸ್ ಮಾಡಿದಾರೋ ಅವ್ರು ಪೂರ್ತಿ ನಮ್ಮ ಇದಕ್ಕೆ ಸೊಸೈಟಿಗೆ ಏನು ಲಾಸ್ ಮಾಡಿದಾರೋ ಅವರೇ ನಾನು ಉಪಯೋಗಿಸ್ಕೊಂಡಿದ್ರೆ, ಅವರು ಕಟ್ಟಿ ಜಮಾ ಖರ್ಚಿದ್ರೆ ಮಾಡ್ಕೊಂಡು ಹೋಗಲಿ.
ಹ್ಞೂ.
ಇಲ್ಲ ಅಂದರೆ ಲಾಸ್ನಲ್ಲಿದ್ದರೆ ನಾನೇನು ತಪ್ಪು ಮಾಡಿಲ್ಲ ಅನ್ನೋಂಗಿದ್ರೆ ಅವ್ರು ಅಲ್ಲಿಗೇನೆ ಸರಿ ಹೋಗಲಿ. ಇದ್ದಿದ್ರೆ ಸರ್ಕಾರದವರು ಅವ್ರದ್ದು ಏನು ಸೊಸೈಟಿ ಇದೆಯಲ್ಲ ಅವ್ರ ವ್ಯವಸ್ಥೆ ಮಾಡಿ.
ನಿಮ್ಮ ಜನತೆಗೆ ಏನ್ ಹೇಳ್ತೀರಾ?
ನಮ್ಮ ಜನತೆಗೆ ಹೇಳಿ ಶುಭಾಶಯ ಹೇಳ್ತೀವಿ. ಎಲ್ಲರೂ ಊರಿನಲ್ಲಿ ಹಬ್ಬಗಳು ಚೆನ್ನಾಗಿ ಮಾಡಿಕೊಡ್ರಿ, ಒಳ್ಳೇದಾಗ್ತದೆ. ಮಳೆ ಹೋಗಿ ಬೆಳೆ ಬೆಳೆ ಚೆನ್ನಾಗಿ ಆಗ್ತದೆ. ಈಗ ನೀವು ದೇವಸ್ಥಾನಗಳೆಲ್ಲ ಚೆನ್ನಾಗಿ ಪೂಜೆ ಮಾಡಿಕೊಂಡು ವ್ಯವಸ್ಥೆ ಮಾಡಿರಿ. ಯಾವ ದೇವಸ್ಥಾನ ಗ್ರಾಮದಲ್ಲಿ ಯಾವ ದೇವಸ್ಥಾನ ಗ್ರಾಮದಲ್ಲಿ ಬಿಡೋಕೆ ಹೋಗಬೇಡಿ, ಪೂಜೆ ಮಾಡಿ ದಸರಾ ಮಾಡಿ ಅಂತ ಹೇಳ್ತೀವಿ.
Okay sir.